ಜಾಗತಿಕ ವಲಯದಲ್ಲಿ ಪಾಕಿಸ್ತಾನದ ಪಾಪಿ ಕೆಲಸವನ್ನ ಪ್ರತಿ ದೇಶಗಳು ನಿಂದಿಸ್ತಾ ಇವೆ, ಚೀತು ಅಂತ ಉಗಿತಾ ಇವೆ. ಇಂಥ ಸಂದರ್ಭದಲ್ಲಿ ನರಿಬುದ್ಧಿಯ ಚೀನಾ ಮತ್ತೊಮ್ಮೆ ಪಾಕಿಸ್ತಾನದ ಬೆನ್ನಿಗೆ ನಿಂತುಕೊಂಡಿದೆ. ಪಹಲ್ಗಾಮ್ ದಾಳಿಯ ಬಗ್ಗೆ ತನಿಖೆಗೆ ಆಗ್ರಹ ಮಾಡುವಂತೆ ಒತ್ತಾಯ ಮಾಡ್ತಾ ಇದೆ. ಜೊತೆಗೆ ಪಾಕಿಸ್ತಾನ ಒಂದು ಭಿಕ್ಷಾ ಪಾತ್ರೆ ಇಲ್ಲದಂಥ ರಾಷ್ಟ್ರ, ಅದು ಭಿಕ್ಷೆ ಬೇಡಲು ಯೋಗ್ಯತೆ ಇಲ್ಲದಂಥ ರಾಷ್ಟ್ರ. ಭಾರತ ಶಕ್ತಿಶಾಲಿ ಭಾರತದ ಮೇಲೆ ಅಟ್ಯಾಕ್ ಮಾಡೋದು, ಯುದ್ಧ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಯೋಗ್ಯತೆಯೇ ಇಲ್ಲದಂಥ ರಾಷ್ಟ್ರ. ನೋಡಿ, ಚೀನಾ ಹೇಳ್ತಾ ಇದೆ, ಯುದ್ಧ ಮಾಡೋದಾದರೆ ನಾವು ಪಾಕಿಸ್ತಾನಕ್ಕೆ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಪಾಕಿಸ್ತಾನಕ್ಕೆ ಅಭಯ ನೀಡಿದೆ ಚೀನಾ. ಉಗ್ರರನ್ನ ಪೋಷಣೆ ಮಾಡ್ತಾ ಇದೆ. ಪೋಷಣೆ ಮಾಡುವಂಥ ಪಾಕಿಸ್ತಾನಕ್ಕೆ ಎಲ್ಲ ಕಡೆಗಳಲ್ಲೂ ಕೂಡ ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಿರುವಂಥ ಈ ಸಂದರ್ಭದಲ್ಲಿ ಡ್ರ್ಯಾಗನ್ ರಾಷ್ಟ್ರ ಎನಿಸಿಕೊಳ್ಳುವಂಥ ನರಿಬುದ್ಧಿಯ ಚೀನಾ ಪಾಕಿಸ್ತಾನಕ್ಕೆ ಬೆಂಬಲ ಮಾಡಲಿಕ್ಕೆ ಹೊರಟಿದೆ. ಇದು ವಿಶ್ವವ್ಯಾಪಿ ಚೀನಾದ ನಡೆಯನ್ನ ಗಮನಿಸಲಾಗ್ತಾ ಇದೆ. ಯಾವ ರಾಷ್ಟ್ರ ಉಗ್ರರನ್ನ ತನ್ನ ಮಡಿಲಲ್ಲಿಟ್ಟುಕೊಂಡು ಸಾಕ್ತಾ ಈ ಕುಚೋದ್ಯ ಕೆಲಸಗಳಿಗೆ ಅಮಾಯಕರ ಬಲಿ ತೆಗೆದುಕೊಳ್ಳೋಕೆ ರಾಕ್ಷಸಿ ಪ್ರವೃತ್ತಿ ಮಾಡ್ತಾ ಇರುವಂಥ ಆ ದೇಶಕ್ಕೆ ಬೆಂಬಲ ಕೊಡುವ ನಿಟ್ಟಿನಲ್ಲಿ ಚೀನಾ ಹೋಗುತ್ತೆ ಅಂದರೆ ಚೀನಾದ ಮನಸ್ಥಿತಿ ಹೆಂಗಿದೆ ಅನ್ನೋದು ಜಗತ್ತಿನ ಮುಂದೆ ಬಯಲಾಗಿದೆ.